ಅತ್ಯಂತ ಪವಿತ್ರವಾದಂತಹ ಪರ್ವಕಾಲ ಇವತ್ತು ಪದ್ಮನಾಭ ತೀರ್ಥರ ಪೂರ್ವಾದನ ಪೂರ್ವಾರಾಧನೆ. ಅದೇ ರೀತಿಯಾಗಿ ನಮ್ಮ ಮಠದ ಪರಂಪರೆಯಲ್ಲಿ ಬಂದಂತಹ ವೇದವೇದ್ಯ ತೀರ್ಥರ ಆರಾಧನೆ ಕೂಡ ಹೌದು, ವಾದಿರಾಜರ ಸಾಕ್ಷಾತ್ ಶಿಷ್ಯರ ಆರಾಧನೆ. ಮತ್ತು ಹಾಗಾಗಿ ಈ ಇಬ್ಬರು ಮಹಾಗುರುಗಳ ಆರಾಧನೆಯ ಪರ್ವಕಾಲವನ್ನು ನಾವು ಎಲ್ಲಿ ಆಚರಿಸಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ದಾಗ ಪದ್ಮನಾಭ ತೀರ್ಥರ ಸನ್ನಿಧಿಯಲ್ಲಿ, ಜಯತೀರ್ಥರ ಸನ್ನಿಧಿಯಲ್ಲಿ ನವಬೃಂದಾವನದಲ್ಲಿ ಮಾಡಬೇಕು ಅಂತ ಹೇಳಿ ಭಗವಂತ ಗುರುಗಳು ಹಾಕಿಕೊಟ್ಟಂತಹ ಸಂಕಲ್ಪ ಅಂತ ಭಾವಿಸ್ತೇವೆ. ಇವತ್ತು ನಮ್ಮ ಪಂಚಾಮೃತ ಅಭಿಷೇಕ ಮಾಡುವಂತಹ ಒಂದು ಒಳ್ಳೆಯ ಅವಕಾಶವೂ ಸಿಕ್ಕಿತು. ಈ ನಮ್ಮ ವೃಂದಾವನ ಗಡ್ಡೆಯಲ್ಲಿ ಈ ಹಿಂದೆ ಅನೇಕ ಬಾರಿ ಇಲ್ಲಿ ನಾನು ಪಟ್ಟದೇವರ ಪೂಜೆಯನ್ನು ಮಾಡಬೇಕು ಅಂತ ಒಂದು ಸಂಕಲ್ಪ ಇತ್ತು. ಆದ್ರೆ ಆ ಸಂಕಲ್ಪ ಪದ್ಮನಾಭ ತೀರ್ಥರ ಆರಾಧನೆ ದಿವಸವೇ ಆಗಬೇಕು ಹೇಳುವ ಹೇಳುವಂತಹ ಒಂದು ಇಚ್ಛೆ ಇತ್ತು. ಅದಕ್ಕೆಲ್ಲವೂ ಕೂಡ ಸೂತ್ರಪ್ರಾಯವಾಗಿ ಸುಬುಧೇಂದ್ರ ತೀರ್ಥರು ನಿಂತು ಎಲ್ಲ ಉತ್ಸವವನ್ನು ನಡೆಸ್ತಾ ಇದ್ದಾರೆ. ಈ ನಮ್ಮ ಬೃಂದಾವನ ಗಡ್ಡೆಯಲ್ಲಿ ಒಬ್ಬರು ಟೀಕಾಚಾರ್ಯರಲ್ಲ, ಇಬ್ಬರು ಟೀಕಾಚಾರ್ಯರು ಇದ್ದಾರೆ. ಅಂತಹ ಪ್ರಾಚೀನ ಟೀಕಾಚಾರ್ಯರು ಮಮ ಪದ್ಮನಾಭ ತೀರ್ಥರು ಹಾಗೆ ಜಯತೀರ್ಥರು ಇರುವರ ಸನ್ನಿಧಾನ ಇರುವಂತಹ ಆ ಈ ಒಂದು ಆಚಾರ್ಯರ ಸಿದ್ಧಾಂತವನ್ನು ಬಹಳ ಎತ್ತರಕ್ಕೆ ಕೊಂಡೊಯ್ದಂತಹ ಇರುವರು ಮಹಾನ್ ಭಾವರು ಪ್ರಾಚೀನ ಟೀಕಾಕಾರರು ಇವರ ಸನ್ನಿಧಾನ ಇರುವಂತಹ ಈ ಕ್ಷೇತ್ರದಲ್ಲಿ ನಾವೆಲ್ಲ ಸೇರಿದ್ದೇವೆ. ನಮಗೆ ಈ ಕ್ಷೇತ್ರಕ್ಕೆ ಬರಲಿಕ್ಕೆ ಬಹಳ ಸಂತೋಷ ಆಗಿದೆ. ಸುಬುಧೇಂದ್ರ ತೀರ್ಥರ ಈ ಆಹ್ವಾನದಿಂದಾಗಿ ನಮಗೆ ಈ ಒಂದು ಸನ್ನಿಧಾನದಲ್ಲಿಯೂ ಕೂಡ ನಮ್ಮ ಸಂಸ್ಥಾನ ದೇವರ ಪೂಜೆಯನ್ನ, ಭೂವರಾಹ ದೇವರ, ಹಯಗ್ರೀವ ದೇವರ, ವೇದವ್ಯಾಸ ದೇವರ, ರಾಜರ ಪೂಜೆಯನ್ನ ಈ ಸನ್ನಿಧಾನದಲ್ಲಿ ಮಾಡುವಂತಹ ಒಂದು ದೊಡ್ಡ ಅವಕಾಶ ಸಿಕ್ಕಿದೆ. ಇವತ್ತು ಪದ್ಮನಾಭ ತೀರ್ಥರು, ಜಯತೀರ್ಥರೇ ಮೊದಲಾದಂತಹ ಎಲ್ಲ ಮಹಾನುಭಾವರು ಕೂಡ ಬಹಳ ಸಂತೋಷದಿಂದ ಇದ್ದಾರೆ ಅಂತ ಭಾವಿಸ್ತೇನೆ ನಾನು. ಯಾಕಂದ್ರೆ ವಾದಿರಾಜರು ಈ ಹಿಂದೆ ಬಂದು ಹೋದಂತಹ ಇತಿಹಾಸವನ್ನು ನಾವೆಲ್ಲ ಕೇಳಿದ್ದೇವೆ. ಬಹುಶಃ ವಾದಿರಾಜರು ಇವತ್ತು ಇಲ್ಲಿ ಬಹಳ ಸಂತೋಷ ಪಟ್ಟಿರ್ತಾರೆ. ನಾನು ಇವತ್ತು ಈ ನವಬೃಂದಾವನ ಗಡ್ಡೆಗೆ ಬಂದು ಜಯತೀರ್ಥರ ವರ್ಣನೆಯನ್ನು ಮಾಡಿ ಸಾರ್ಥಕ ಆಗಿದೆ ಅಂತ ಹೇಳಿ ವಾದಿರಾಜರು. ಹಾಗಾಗಿ ಎಲ್ಲ ಭಕ್ತರಿಗೂ ಕೂಡ ದೇವರು ಸದ್ಬುದ್ಧಿಯನ್ನು ನೀಡಲಿ, ಈ ನಮ್ಮ ಮಾಧ್ವ ಸಮಾಜ ಒಗ್ಗಟ್ಟಾಗುವಂತೆ ಎಲ್ಲ ಮಹನೀಯರು ಕೂಡ ಅನುಗ್ರಹ ಮಾಡಲಿ ಅಂತ ನಾವು ಕೂಡ ದೇವರು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೀವಿ.